Renuka Swamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಆದಿಯಾಗಿ ಹದಿನೇಳು ಜನ ಆರೋಪಿಗಳು ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಹೀಗಾಗಿ ನಟ ದರ್ಶನ್ ಅವರ ಜೈಲಿನ ಮನಸ್ಥಿತಿ ಹೇಗಿದೆ, ಅವರು ಜೈಲಿನ ದಿನಚರಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಅದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಮತ್ತು ದರ್ಶನ್ ಜೊತೆ ಕೆಲ ಸಮಯ ಕಳೆದಂತಹ ಸಿದ್ಧಾರೂಢ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನೀವು ಇಷ್ಟು ದಿವಸ ಜೈಲಲ್ಲಿದ್ರಿ, ನಟ ದರ್ಶನ್ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿರೋ ಬಗ್ಗೆ ಮಾಹಿತಿ ಕೂಡ ಇದೆ. ನಟ ದರ್ಶನ್ ಅವರು ಈಗ ಹೇಗಿದ್ದಾರೆ, ಅವರ ಮನಸ್ಥಿತಿ ಹೇಗಿದೆ?
ಸರ್, ನಾನು ಇಪ್ಪತ್ತೊಂದು ವರ್ಷ ಜೈಲಲ್ಲಿದ್ದೀನಿ. ನಾನು ಬಿಡುಗಡೆ ವಿಚಾರವಾಗಿ ಬಿಡುಗಡೆಗೋಸ್ಕರ ನನ್ನ ನಮ್ಮನ್ನು ಎಲ್ಲ ಜೈಲುಗಳಿಂದ ಕರ್ಕೊಂಡು ಬರ್ತಾರೆ ಪರಪ್ಪನ ಅಗ್ರಹಾರಕ್ಕೆ. ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಮ್ಮನ್ನು ಅಲ್ಲಿ ಕರ್ಕೊಂಡು ಬರ್ತಾರೆ ಭಾನುವಾರ. ನಮ್ಮನ್ನು ತಗೊಂಡೋಗಿ ಕ್ವಾರಂಟೈನ್ಗೆ ಹಾಕ್ತಾರೆ. ಕ್ವಾರಂಟೈನ್ಗೆ ಹಾಕಿದ ತಕ್ಷಣ ನಾನು ಒಂದು ಒಂದು ಒಂದೇ ರೂಮಲ್ಲಿ ಹಾಕ್ತಾರೆ. ಫಸ್ಟ್ ಭೇಟಿ ಮಾಡಿದ್ದು ನಾನು ಅವರು ಅಂದರೆ ಪ್ರಜ್ವಲ್ ರೇವಣ್ಣ ಅವರು. ನಾವು ನಮ್ಮ ನಾಲ್ಕನೇ ರೂಮಲ್ಲಿ ಅವ್ರು ಇರ್ತಾರೆ. ಬೆಳಗ್ಗೆ ಹೊತ್ತು ಕಾಣ್ತಾರೆ, ಮಾ ಅವ್ರು ಮಾತಾಡ್ತೀನಿ. ಆಮೇಲೆ ನಾನು ದರ್ಶನ್ ಸಾರಿಗೆ ದೊಡ್ಡ ಫ್ಯಾನ್ ನಾನು. ಅವ್ರನ್ನ ಭೇಟಿ ಮಾಡ್ಬೇಕು ಅನ್ನೋದು ಜೈಲಿಂದ, ಬಳ್ಳಾರಿ ಜೈಲಿಂದ ಹೊರಟಾಗಲೇ ಅಂದ್ಕೊಳ್ತೀನಿ, ಅವ್ರನ್ನ ಭೇಟಿ ಮಾಡಿ ನಾನು ಹೊರಗಡೆ ಹೋಗಬೇಕು ಅಂತಂದು ಹೋಗಿ ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ. ಅಲ್ಲಿ ಒಳ್ಳೆ ಒಬ್ಬ ಒಳ್ಳೆ ಅಧಿಕಾರಿ, ತುಂಬ ಮುಖ್ಯ ಅಧಿಕಾರಿ, ಇಲ್ಲ ಬೇಡ ಕಣೋ ಅಂತಾರೆ ಅವರು. ಇಲ್ಲ ಇಲ್ಲ ಸರ್, ನಾನು ಅವ್ರು ಭೇಟಿ ಮಾಡಿ ಹೋಗಲೇಬೇಕು, ಹೋಗಲಿಲ್ಲ ಅಂದ್ರೆ ಭಾಳ ಅಭಿಮಾನಕ್ಕೆ ಅಗೌರವ ಅಂತ ಅನಿಸುತ್ತೆ, ನೀವು ಅವಕಾಶ ಕೊಡಿ ಸರ್ ಅಂದಾಗ ಆಯ್ತು ಬಾರಪ್ಪ ಅಂತ ಕರ್ಕೊಂಡು ಹೋಗ್ತಾರೆ. ಬಾರಪ್ಪ ಅಂತ ಕರ್ಕೊಂಡು ಹೋಗ್ಬಿಟ್ಟು ದರ್ಶನ್ ಸರ್ನ ಭೇಟಿ ಮಾಡಿಸ್ತಾರೆ ಸರ್.
ಹೇಗೆ ಅವ್ರ ಮನಸ್ಥಿತಿ ಹೇಗಿದೆ, ಅವ್ರ ಜೊತೆ ನೀವು ಏನು ಮಾತನಾಡಿದ್ರಿ?
ಸರ್, ಅವ್ರ ಜೊತೆ ಹನ್ನೆರಡು ನಿಮಿಷ ಕಾಲ ಕಳೆದೆ ನಾನು. ಅದರಲ್ಲಿ ಹತ್ತು ನಿಮಿಷ ಧ್ಯಾನ ಮಾಡಿಸ್ತೀನಿ ನಾನು ಅವರಿಗೆ. ನನ್ನ ನಾನು ಅವ್ರ ಹತ್ರ ಮಾತಾಡೋಕೆ ಹೋಗಿಲ್ಲ, ಧ್ಯಾನ ಮಾಡಿಸ್ಬೇಕಂತಲೇ ಹೋಗಿದ್ದು ನಾನು ಅವರಿಗೆ. ಹತ್ತು ನಿಮಿಷ ಧ್ಯಾನ ಮಾಡಿಸ್ತೀನಿ, ಒಂದು ಎರಡು ನಿಮಿಷ ಮಾತುಕತೆ ಆಗುತ್ತೆ. ಅವರು ನನ್ನ ಬಗ್ಗೆನೇ ಜಾಸ್ತಿ ಕೇಳ್ತಾರೆ, ಅವರು ನನ್ನ ಬಗ್ಗೆನೇ ಜಾಸ್ತಿ ಕೇಳ್ತಾರೆ. ಯಾವ ಊರು, ಏನು ಹೆಸರು, ಏನು ಈ ಕೇಸಲ್ಲಿ ಬಂದಿದೆಯಾ, ಆ ವಿಚಾರನೇ ಕೇಳ್ತಾರೆ ಅವರು. ಬಟ್ ನಾನು ಅವರು ಅಣ್ಣ ನಂದಿರಲ್ಲ ಅಣ್ಣ, ನಿಮ್ದು ಹೇಳೋಣ ಅಂತ ನಾನು ಅಂದಾಗ, ನಂದೇನಿದೆ ನಾನು ಟಿ ವಿ ನೋಡೋಕೆ ನೀವು ಸಾಕು ಅಂತಾರೆ ಅಷ್ಟೇ, ಅದೊಂದೇ ಮಾತು ಹೇಳ್ತಾರೆ. ಆಮೇಲೆ ನಾನು ಹತ್ತು ನಿಮಿಷ ಧ್ಯಾನಕ್ಕೆ ಕೂರಿಸ್ತೀನಲ್ಲ ಸರ್, ಆ ಧ್ಯಾನಕ್ಕೆ ಕೂತ್ಕೊಂಡಾಗ ಸಹಜವಾಗಿ ಅವರಿಗೆ ದುಃಖ ಆಗುತ್ತೆ, ತುಂಬ ನೋವು ಕಾಣುತ್ತೆ ಅವ್ರ ಮುಖದಲ್ಲಿ, ಪಶ್ಚಾತ್ತಾಪ ಕಾಣುತ್ತೆ. ಆಮೇಲೆ ಧ್ಯಾನದಿಂದ ಎದ್ದು ಬಂದಮೇಲೆ ತುಂಬ ಏನೋ ಒಂದು ಏ ಫುಲ್ಲು ರಿಲ್ಯಾಕ್ಸ್ ಆದ್ನೇನಪ್ಪ ಅನ್ನೋ ಭಾವನೆ ಭಾವ ಭಾವ ಬರುತ್ತೆ ಅವ್ರಿಗೆ. ಪಶ್ಚಾತ್ತಾಪ ಭಾಳ ಪಡ್ತಿದ್ದಾರೆ ಸರ್ ಅವರು. ಅವ್ರ ಕುಟ್ ತುಂಬ ಪಶ್ಚಾತ್ತಾಪ,
ತುಂಬ ನೋವಿದೆ ದರ್ಶನ್ಗೆ ಈ ಒಂದು ಪ್ರಕರಣದಲ್ಲಿ ಜೈಲು ಸೇರೋದಕ್ಕೆ ಅಂತ.
ಖಂಡಿತ ಅವ್ರಿಗೂ ನೋವಿದೆ, ಅವ್ರ ಅಭಿಮಾನಿಗಳೆಲ್ಲರಿಗೂ ನೋವಿದೆ ಸರ್. ಎಸ್ಪೆಷಲಿ ಅವರು ಭಾಳ ದುಃಖ, ಭಾಳ ನೋವು, ಭಾಳ ನೋವಲ್ಲಿದ್ದಾರೆ. ಪಶ್ಚಾತ್ತಾಪ, ಸಾಕಷ್ಟು ಪಶ್ಚಾತ್ತಾಪ ಪಟ್ಟಿದ್ದಾರೆ ಅವರು. ಆಮೇಲೆ ಅವ್ರ ಆ ಏನು ಆ ಕುಟುಂಬಕ್ಕೆ ನಲ್ಲ ಆಗಿದೆಯೋ ಅದಕ್ಕೆ ಅವರು ಪ್ರ ಪ್ರತಿ ಕ್ಷಣ ಸಾರಿ ಕೇಳ್ತಾರೆ, ಬೇಕಾರೆ ಸಾರಿ ಕೇಳ್ತಾರೆ ಅವರು, ಇಡೀ ಇಡೀ ಜನ್ಮ ಪೂರ್ತಿ ಸಾರಿ ಕೇಳ್ತಾರೆ ಅವ್ರಿಗೆ, ಆ ಕು ಆ ಕುಟುಂಬಕ್ಕೆ. ಭಾಳ ನೋವಲ್ಲಿದೆ ಸರ್ ಅವರು, ಭಾಳ ನೋವಲ್ಲಿದ್ದಾರೆ
renuka swamy ಕೊಲೆ ಪ್ರಕರಣದ ಬಗ್ಗೆ ಏನು ಮಾತನಾಡಿಲ್ವಾ ನಿಮ್ಮ ಹತ್ರ, ಏನೋ ಹಂಚ್ಕೊಳ್ಳಿಲ್ವಾ ದರ್ಶನ್ ಅವರು ಅಂತ?
ಸರ್. ನಾನೇನು ಕೇಳಿಲ್ಲ, ಅವ್ರೇನೂ ಹೇಳಿಲ್ಲ, ನಾನೇನು ಕೇಳೋಕ್ಕೆ ಹೋಗಿಲ್ಲ. ಯಾಕೆಂದರೆ ಗೊತ್ತಲ್ಲ, ನೋವಿನ ಮೇಲೆ ನೋವು ಯಾಕೆ ಸರ್?
ಸರ್, ಈಗ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಫುಡ್ ಪಾಯ್ಸನ್ ಆಯಿತು ಅಂತಂದರು, ಅದೊಂದು. ಆಮೇಲೆ ತಲೆ ಕೂದಲು ಇಲ್ಲ ಈಗ ದರ್ಶನ್ ಅವ್ರಿಗೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿಬಂದಿತ್ತು. ನೀವು ತುಂಬ ಹತ್ತಿರದಿಂದ ನೋಡಿದ್ರಿ, ಏನು ಆ ಟೈಮಲ್ಲಿ ಹೇಗಿದ್ರು ದರ್ಶನ್ ಪರಿಸ್ಥಿತಿ ಹೇಗಿತ್ತು, ತಲೆ ಕೂದಲು ಇರಲಿಲ್ವಾ ಹೇಗೆ ಅಂತ?
ಸರ್, ನಾನು ಭೇಟಿ ಮಾಡಿದಾಗ ಅವರಿಗೆ ತಲೆ ಕೂದಲಿತ್ತು. ಆಮೇಲೆ ಜೈಲು ಕಾನೂನು ಪ್ರಕಾರ ಬೋರ್ಡು ಅಂದರೆ ಬೋರ್ಡ್ ಮಾಡ್ಸೋಂಗಿಲ್ಲ, ಸ್ವಲ್ಪನಾದರೂ ಇರಬೇಕು ಕೂದಲು.
ಹ್ಞೂ
ಜೈಲು ಕಾನೂನೇ ಇದೆ ಅದು, ಬೋರ್ಡ್ ಮಾಡ್ಸೋಂಗಿಲ್ಲ, ಯಾರಿಗೂ ಬೋರ್ಡ್ ಮಾಡ್ಸೋಂಗಿಲ್ಲ. ದರ್ಶನ್ ಸರಿ ನಾವು ಭೇಟಿ ಮಾಡಿದಾಗ ಕೂದಲಿತ್ತು
ಹ್ಞೂ ಕೂದಲಿತ್ತು.
ಕೂದಲಿತ್ತು. ಆಮೇಲೆ ಅವರು ಸ್ವಲ್ಪ ಸ್ವಲ್ಪ ಕುಗ್ಗಿದ್ದಾರೆ ಸ್ವಲ್ಪ ಕುಗ್ಗಿದ್ದಾರೆ. ಅವರು ಹೆಚ್ಚು ಹೆಚ್ಚು ಆಧ್ಯಾತ್ಮಿಕ ಬುಕ್ಸ್ಗಳನ್ನು ಓದ್ತಾ ಇದ್ದಾರೆ. ಅವರು ಭಾಳ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಆಮೇಲೆ ವಿವೇಕಾನಂದರು ಭಾಳ ಚೆನ್ನಾಗಿ ಭಾಳ ಇದು ಮಾಡಿದ್ದಾರೆ. ಆ ಥರ ಬುಕ್ಸ್ಗಳೆಲ್ಲ ಓದ್ತಾರೆ. ರೂಮಲ್ಲಿ ಟಿ ವಿ ಇದೆ, ಆ ಟಿ ವಿ ನೋಡ್ತಾರೆ ಸ್ವಲ್ಪ ಸಮಯ ಸಿಕ್ಕಾಗ. ಟಿ ವಿ ಇದ್ದರೆ ನೋಡಲೇಬೇಕಲ್ಲ ಸರ್, ಟಿ ವಿ ನೋಡ್ತಾರೆ. ಬುಕ್ಸ್ಗಳನ್ನ ಜಾಸ್ತಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಓದ್ತೀರಣ ಬುಕ್ಸ್ಗಳೆಲ್ಲ ಅಂತ ನಾನು ಕೇಳಿದೆ. ಓದಲೇಬೇ ಓದ್ಲು ಓದೇ ಓದಲೇಬೇಕಲ್ಲಪ್ಪ ಅಂದರು.
ನಟ ದರ್ಶನ್ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರೆ ಇದರಿಂದ ಹೊರಗಡೆ ಬರ್ತೀರಿ ನೀವು, ಆರಾಮಾಗಿರಿ ಸರ್ ಅಂತ. ನೀವು ಯಾಕಂದ್ರೆ ದರ್ಶನ್ ಫ್ಯಾನ್ ಅಂತ ಹೇಳಿದ್ರಿ, ಏನಾದ್ರು ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರೆ ಹೇಗೆ ಅಂತ?
ಸರ್, ಅವ್ರು ನೋಡಿದ ತಕ್ಷಣ ಮಾತುಗಳೇ ಬಂದಿಲ್ಲ ನನಗೆ. ಆದರೆ ನಾನು ಅವ್ರಿಗೆ ಧ್ಯಾನ ಕೊಡೋ ಧ್ಯಾನ ಕಲಿಸ್ಬೇಕಂತ ಹೋಗಿದ್ದು ನಾನು ಅವ್ರಿಗೆ.
ಹ್ಞೂ ಹ್ಞೂ
ನನಗೆ ನಮ್ಮ ಗುರುಗಳು ಹನುಮಂತರಾವ್ ಸರ್ ಕೊಟ್ಟಿದ್ದು ಧ್ಯಾನ, ಅದನ್ನು ಕಲಿಸ್ಬೇಕಂತಲೇ ಹೋಗಿದ್ದೆ. ಯಾಕಂದರೆ ಅಲ್ಲಿ ಆ ಆ ಜಾಗದಲ್ಲಿ ಅವ್ರಿಗೆ ಧ್ಯಾನನೇ ಬೇಕಾಗಿರೋದು.
ಹ್ಞೂ ಹ್ಞೂ
ನಾವು ತುಂಬ ಫ್ರೆಶ್ ಆಗಿರಬೇಕು, ನಕಾರಾತ್ಮಕ ಆಲೋಚನೆಗಳನ್ನ ತಂದುಕೋಬಾರ್ದು ಅಂತಂದರೆ ಧ್ಯಾನನೇ ಮಾಡಬೇಕು. ಅದಕ್ಕೋಸ್ಕರ ಅವ್ರಿಗೆ ಧ್ಯಾನ ಕೊಡೋಕ್ಕೆ ನಾನು ಹೋಗಿದ್ದು, ಧ್ಯಾನ ಕಲಿಸ್ಬೇಕಂತಲೇ ಹೋಗಿದ್ದು. ನಾನು ಕೇಳ್ತೀನಿ, ಅಣ್ಣ ಹಿಂಗೆ ನನಗೆ ಆನಾಪಾನ ಸಾತಿ ಧ್ಯಾನ ಅಂತ, ಪಿರಮಿಡ್ ಧ್ಯಾನ, P S S M movement ಅವ್ರದ್ದು, ನೀವು ಧ್ಯಾನ ಮಾಡ್ತೀರಣ್ಣ ಅಂತ ಕೇಳ್ತೀನಿ. ಧ್ಯಾನ ಅಂದ್ರೆ ನನಗೇನು ಗೊತ್ತಿಲ್ಲಲ್ಲಪ್ಪ ಅಂತಾರೆ ಅವರು. ಧ್ಯಾನ ಅಂದರೆ ಏನಂತ ಗೊತ್ತಿಲ್ಲಲ್ಲಪ್ಪ ಅಂತಾರೆ. ಆವಾಗ ಇಲ್ಲಣ್ಣ ಇದು ತುಂಬ ಇಂಪಾರ್ಟೆಂಟ್ ನಿಮಗೆ, ಯಾಕೆಂದರೆ ಈಗ ಈ ಜಾಗದಲ್ಲಿ ತುಂಬ ಇಂಪಾರ್ಟೆಂಟ್ ನಿಮಗೆ, ದಯವಿಟ್ಟು ಧ್ಯಾನ ಮಾಡಿ ಅಣ್ಣ ಅಂತ. ಅವರು ಅಲ್ಲಿನ ಅಧಿಕಾರಿಗಳು ಸಹ ಅವ್ರು ಪರ್ಮಿಷನ್ ಕೇಳ್ತೀನಿ, ಸರ್ ಸಾರ್ಗೆ ಧ್ಯಾ ಬಾ ಸಾರನಲ್ಲ ಬಾಸ್ ಅನ್ ಬಾಸ್ಗೆ ಧ್ಯಾನ ಮಾಡಿಸ್ಬೋದು. ಅವ್ರು ಒಪ್ಕೊಂಡ್ರೆ ಮಾಡ್ಸಪ್ಪ ಅಂತಾರೆ. ಅವ್ರು ಸಾರು ಆಯಿತು ಮಾಡಿಸೋ ಮಾಡಿಸೋ ನಾನು ಮಾಡ್ತೀನಿ ಅಂತಾರೆ ಅವರು. ಹತ್ತು ನಿಮಿಷ ಒಂದು ಸಿಟ್ಟಿಂಗು ಅಲ ಅಲುಗಾಡ್ದಂಗೆ ಕೂತ್ಕೊಳ್ತಾರೆ. ಅಲುಗಾಡ್ದಂಗೆ ಕೂತ್ಕೊಂಡು ಸೊಳ್ಳೆ ಕಡಿತಿದ್ರು ಹೊಡ್ಕೊಳಲ್ಲ ಅದನ್ನು. ತುಂಬ ಇಷ್ಟು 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 ಡಿಸ್ಟೆನ್ಸ್ ಇರುತ್ತೆ ನನಗೆ ಅವರಿಗೆ. ಕೂತ್ಕೊಂಡು ನಾನು ದೇವ್ರ ಮುಂದೆ ಭಕ್ತ ಕೂತ್ಕೊಂಡು ನಾನು ಕೂತಿರ್ತೀನಿ. ಮಾ ಮಾ ಧ್ಯಾನ ಮಾಡ್ತಾರೆ ಹತ್ತು ನಿಮಿಷ. ಹತ್ತು ನಿಮಿಷ ಆದಮೇಲೆ ಅಣ್ಣ ಧ್ಯಾನ ಹೇಗಿತ್ತಣ್ಣ ಅಂತ ಕೇಳ್ತೀನಿ ನಾನು. ಅಣ್ಣ ನಾನು ಈ ಧ್ಯಾನನೇ ಈ ಧ್ಯಾನ ಕೊಡಬೇಕಂತಲೇ ನಾನು ನಿಮಗೆ ಬಂದಿದ್ದು ಇಲ್ಲಿಗೆ, ನಿಮ್ಮನ್ನು ಭೇಟಿ ಮಾಡೋ ಉದ್ದೇಶನೇ ಧ್ಯಾನ ಕೊಡಬೇಕು ಅಂತ. ಧ್ಯಾನ ಹೇಗಿತ್ತಣ್ಣ ಅಂತ ಕೇಳಿದಾಗ ತುಂಬ ಚೆನ್ನಾಗಿದೆ ಇದು ಥರ ಏನೋ ಫುಲ್ ಫ್ರೆಶ್ ಆದ ಫ್ರೆಶ್ ಆಯಿತು ಅಂತ ಅನ್ಸುತ್ತೆ ನನಗೆ. ಅವ್ರು ಧ್ಯಾನ ಮಾಡ್ಬೇಕಾದ್ರೆ ಮುಖದ ಮುಖದಲ್ಲಿ ನಾನು ಗಮನಿಸಿದಂಗೆ, ಯಾಕಂದರೆ ನಾನು ಸಾಕು ಇಪ್ಪತ್ತೊಂದು ಇಪ್ಪತ್ತೊಂದುವರೆ ವರ್ಷದಲ್ಲಿ ಸಾಕಷ್ಟು ಜನ ಬಂದಿಗಳು ನೋಡಿದ್ದೀನಿ ನಾನು, ಎಂತೆಂಥವ್ರು ನೋಡಿದ್ದೀನಿ. ಅವ್ರ ಭಾವ ಹಾವಭಾವ ಹೆಂಗಿರುತ್ತೆ ಅಂತ ಗೊತ್ತು, ಆಲ್ಮೋಸ್ಟು ಗೊತ್ತಾಗುತ್ತೆ. ಅವರು ಮುಖದಲ್ಲಿ ತುಂಬ ದುಃಖ ಇತ್ತು, ಪಶ್ಚಾತ್ತಾಪದ ದುಃಖ, ನೋವಿನ ದುಃಖ ಭಾಳ ಇತ್ತು ಅವರು ಮುಖದಲ್ಲಿ.
ಈ ಸಿನಿಮಾದಲ್ಲಿ ನೋಡಿರುವಂತಹ ದರ್ಶನ್ಗೂ ಈಗಿರುವಂತಹ ಜೈಲಲ್ಲಿರುವಂತಹ ದರ್ಶನ್ಗೂ ಏನು ಡಿಫ್ರೆನ್ಸ್ ಕಾಣಿಸುತ್ತೆ? ಯಾಕಂದರೆ ನೀವು ಫ್ಯಾನ್ ಅಂತ ಹೇಳಿದ್ರಿ ಅದಕ್ಕೆ.
ಸರ್, ನಾನು ಅವ್ರನ್ನ ಎರಡು ಸಾವಿರದ ಎರಡು ಕರಿಯ ಶೂಟಿಂಗ್, ಫೈಟ್ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ಅವ್ರನ್ನ ನೋಡಿದ್ದು. ಅವತ್ತು ಹೆಂಗಿದ್ದಾರೆ ಇವತ್ತು ಹಂಗೆ ಇದ್ದಾರೆ ಅವರು. ಅಚಾನಕ್ ಇದೇನೋ ಅನಾಹುತ ಅವ್ರ ಲೈಫಲ್ಲಿ ಏನೋ ಒಂದು ಆಗಿರ್ಬೋದು, ಬಟ್ ವ್ಯಕ್ತಿತ್ವದಲ್ಲಿ, ಪ್ರೀತಿಯಲ್ಲಿ, ಹೃದಯವಂತಿಕೆಯಲ್ಲಿ ಅವ್ರು ಯಾವುದೂ ಬದಲಾವಣೆ ಆಗಿಲ್ಲ ಸರ್. ಪ್ರೀತಿ ಯಾಕೆಂದರೆ ಒಂದು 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 ನಾ ಅಧಿಕಾರಿಗಳು ಹೋಗಿ ಕೇಳ್ತಾರೆ, ನಾನು ಅಧಿಕಾರಿಗಳು ಪಕ್ಕ ನಿಂತಿರ್ತೀನಿ, ದರ್ಶನ್ ಸರು ಅಲ್ಲಿ ಅವರು ರೂಮಿನ ಮುಂದೆ ನಿಂತಿರ್ತಾರೆ. ರೂಮಿನ ಮುಂದೆ ನಿಂತ್ಕೊಂಡಾಗ ನಿನ್ನ ಇವರು ದೊಡ್ಡ ಅಭಿಮಾನಿ ಅಂತಪ್ಪ, ಭೇಟಿ ಮಾಡೋಕೆ ಬಂದಿದ್ದಾರೆ, ನಾಳೆ ಪ್ರಿಮೆಚರ್ ರಿಲೀಸ್ ಇದೆ ಇವ್ರದ್ದು, ಭೇಟಿ ಮಾಡ್ತಾರಂತೆ, ಮಾಡ್ಲಾ ಅಂತ ಕೇಳ್ತಾರೆ. ಅವರು ಒಂದು ಕ್ಷಣನೂ ಯೋಚನೆ ಮಾಡಲ್ಲ. ಅಂದರೆ ಅಭಿಮಾನಿಗಳಿಗೆ ಎಷ್ಟು ಗೌರವ ಕೊಡಿದ್ರೆ ಇದೊಂದು ಸನ್ನಿವೇಶ ಉದಾಹರಣೆ ಆಗುತ್ತೆ, ಕಳಿಸ್ರಿ ಅಂತಾರೆ ಅವರು ಅಷ್ಟೇ. ಅಭಿಮಾನಿಗಳಿಗೆ ಎಷ್ಟು ಗೌರವ ಕೊಡ್ತಾರೆ ಅದೊಂದೇ ಸನ್ನಿವೇಶ ಸಾಕು, ಕೊಡ್ತಾರೆ, thanks ಕೊಡ್ತಾರೆ, ತಬ್ಕೊಳ್ತಾರೆ ನನ್ನ, ಬಾ ರೂಮೊಳಗೆ ಕುತ್ಕೊಂತಾರೆ. ರೂಮೊಳಗೆ ಹೋಗ ಅವರು ರೂಮೊಳಗೆ ಕರೀಲಿಲ್ಲ ಅಂದ್ರೆ ನಾವು ಹೋಗೋಕ್ಕಾಗ್ತಿರ್ಲಿಲ್ಲ. ನನ್ನ ಹತ್ರ ನಿನ್ನ ಹತ್ರ ಮಾತಾಡ್ತೀನಿ ಅಂದರೆ ಅವ್ರಿಗೆ ಅವಕ ನನಗೆ ಅವಕಾಶ ಸಿಗ್ತಿರ್ಲಿಲ್ಲ. ಬಟ್ ಮಾತಾಡ್ತಾರೆ ನನ್ನ ಜೊತೆ.
ಬಟ್ ಈ renuka swamy ಕೊಲೆ ಪ್ರಕರಣದಲ್ಲಂತೂ ಸಾಕಷ್ಟು ಕುಗ್ಗಿದ್ದಾರೆ, ಸಾಕಷ್ಟು ನೋವಲ್ಲಿದ್ದಾರೆ.
ಖಂಡಿತ ಸರ್, ಖಂಡಿತ ಭಾಳ ಪಶ್ಚಾತ್ತಾಪ ಪಟ್ಟಿದ್ದಾರೆ, ಭಾಳ ನೋವಲ್ಲಿದೆ ನೋವಲ್ಲಿದ್ದಾರೆ ಸರ್.
ಏನು ಕೊನೆಯದಾಗಿ ಏನು ಹಾರೈಸ್ತೀರಿ ನಿಮ್ಮ ದರ್ಶನ್ ಅಭಿಮಾನಿಯಾಗಿ ನೀವು ದರ್ಶನ್ ಅವ್ರ ಬಗ್ಗೆ ಏನು ಹಾರೈಸ್ತೀರಿ ಕೊನೆಯದಾಗಿ?
ಬಾಸ್ ಹೊರಗೆ ಬರಬೇಕು, ಬರ್ತಾರೆ ಕೂಡ, ಬಂದೇ ಬರ್ತಾರೆ. ಆ ನಂಬಿಕೆ ಎಲ್ಲ ಅಭಿಮಾನಿಗಳಿಗಿದೆ, ಅವ್ರ ಕುಟುಂಬಕ್ಕಿದೆ, ನನಗೂ ಇದೆ. ಯಾಕೆ ನಾನು ಒಬ್ಬ ಎಲ್ ಎಲ್ ಬಿ ಸ್ಟೂಡೆಂಟ್, ಇಪ್ಪತ್ತೊಂದು ವರ್ಷ ಜೈಲಲ್ಲಿದ್ದವನು ಅಂತ ಸಾಗ ಅಂತ ಅಂತ ಅಂಥ ಪ್ರಕರಣಗಳನ್ನ ಭಾಳ ನೋಡಿದ್ವಿ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಆದರೆ ಬರೋದು ಮಾತ್ರ ಖಂಡಿತ ಬರ್ತಾರೆ. ಗ್ರಹಣ ಹಿಡಿದ್ರೆ ಸೂರ್ಯ ಹೆಂಗೆ ಸರಿತ ನಂಗೆ ಸರಿತಾರೆ. ಮತ್ತು ಅವರು ಡಿ ಬಾಸ್ ಡಿ ಬಾಸೆ.
ಇದಾಗಿತ್ತು ಸಿದ್ಧಾರೂಢ ಅವರ ಮಾತು. ಸಾಕಷ್ಟು ವಿಷಯಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಹನ್ನೆರಡು ನಿಮಿಷಗಳ ಕಾಲ ನಟ ದರ್ಶನ್ ಅವರ ಜೊತೆ ನಾನು ಮಾತನಾಡಿದೆ, ಸಾಕಷ್ಟು ಪ್ರೀತಿಯನ್ನು ತೋರಿಸಿದ್ರು ಅನ್ನೋ ಒಂದು ಮಾತುಗಳನ್ನು ಕೂಡ ಸಿದ್ಧಾರೂಢ ಅವರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಿಂಗಪ್ಪ ಜೊತೆ ವಿಶ್ವನಾಥ್ ಹರಿಹರ, Zee Kannada News, ಬೆಂಗಳೂರು.